ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆನಂದ್. ಇವತ್ತು ನಾನು ಹಂಟರ್ನ latest 3D wheel alignment model Hunter Hawkeye XL ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೇನೆ. Hunter Hawkeye XL ಅಲ್ಲಿ ನಾವು ಎಲ್ಲ ಥರದ buses, trucks, trailers, twin steering axle vehicles, multi steering axle ವೆಹಿಕಲ್ಸ್ಗೆ alignment ತುಂಬ ಸುಲಭವಾಗಿ ಮಾಡಬಹುದು. ಅದ್ರ ಜೊತೆಗೆ ನಾಲ್ಕು ಚಕ್ರ ವಾಹನಗಳು, ಹ್ಯಾಚ್ ಬ್ಯಾಕು, ಸೆಡಾನು ಮತ್ತು SUV ಗಾಡಿಗಳಿಗೆ ಅಲೈನ್ಮೆಂಟು ಮಾಡಬಹುದು. Hunter Hawkeye XL ಅಲ್ಲಿ ನಾವು patented 4 camera system use ಮಾಡ್ತಾ ಇದ್ದೀವಿ. 100% manufactured in US. Hunter Hawkeye XL ಅಲ್ಲಿ ನಾವು patented long vision 4 camera system use ಮಾಡ್ತಾ ಇದ್ದೀವಿ. ಇದರಿಂದ ನಿಮಗೆ ಟ್ರಕ್ಸು, ಬಸ್ಸಸ್ಸು ಮತ್ತು ಲೆಂತಿಯರ್ ಟ್ರೈಲರ್ಸು ಅಲೈನ್ಮೆಂಟು ತುಂಬ ಫಾಸ್ಟಾಗಿ ಮತ್ತು ಆ್ಯಕ್ಯುರೇಟಾಗಿ wheel alignment ಮಾಡಬಹುದು. Hunter Hawkeye XL ಅಲ್ಲಿ ನಾವು ಸೆಲ್ಫ್ ಸೆಂಟ್ರಿಂಗ್ ಅಡಾಪ್ಟರ್ಸು ಮತ್ತು 3 ಡೈಮೆನ್ಷನಲ್ ಟಾರ್ಗೆಟ್ ಯೂಸ್ ಮಾಡ್ತೀವಿ. ಈ 3 ಡೈಮೆನ್ಷನಲ್ ಟಾರ್ಗೆಟ್ಸಿಂದ ನಾವು ಗಾಡಿನ 1 ರೋಲ್ ಕಾಂಪನ್ಸೇಷನ್, ಅಂದರೆ ಗಾಡಿನ 6 ಇಂಚು ಮುಂದೆ ತಳ್ಳಿದರೆ ಕಾಂಪನ್ಸೇಷನ್ ಪ್ರಾಸೆಸ್ ಕಂಪ್ಲೀಟ್ ಆಗ್ತದೆ. Hunter Hawkeye XL ಅಲ್ಲಿ ನಾವು award winning Win Align HD software use ಮಾಡ್ತಾ ಇದ್ದೀವಿ. ಈ ಸಾಫ್ಟ್ವೇರ್ ಅಲ್ಲಿ ಎಲ್ಲ ಥರದ trucks and buses 60 axle configuration ಇದರಲ್ಲಿ ಅವೈಲಬಲ್ ಇದೆ. ಕಾರಲ್ಲಿ 1 front, 1 rear, trucks, trailers, multi steering axle vehicle ಮತ್ತು ಟ್ವಿನ್ ಸ್ಟೇರಿಂಗ್ ಆಕ್ಸಲ್ ವೆಹಿಕಲ್, ಎಲ್ಲ ವೆಹಿಕಲ್ದು ಮಲ್ಟಿ ಆಕ್ಸಲ್ ಕಾನ್ಫಿಗರೇಷನ್ ಅವೈಲಬಲ್ ಇದೆ. ಈ ಸಾಫ್ಟ್ವೇರಲ್ಲಿ ಒಂದೊಂದು ಇಂಪಾರ್ಟೆಂಟ್ ಬೆನಿಫಿಟ್ ಇದೆ, ಅದು ಬಂದು ಪ್ರೊಸೀಜರ್ ಬಾರ್. ಇದು ನಮ್ಮ ಟೆಕ್ನಿಷಿಯನಿಗೆ ಅಲೈನ್ಮೆಂಟು ತುಂಬ ಸುಲಭವಾಗಿ ಮತ್ತು ತುಂಬ ಫಾಸ್ಟಾಗಿ ಕಂಪ್ಲೀಟ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗ್ತದೆ. ಈ ಮಾಡಲಲ್ಲಿ ನಮ್ಮ ಕ್ಯಾಮ್ರಾಸು ಮತ್ತು ಬೂಮು ನಮ್ಮ ಕ್ಯಾಬಿನೆಟ್ಗೆ ಮೌಂಟ್ ಆಗಿದೆ. ಇದ್ರದ್ದು ಅಡ್ವಾಂಟೇಜ್ ಏನಂದರೆ, ಮಲ್ಟಿ ಬೇ ವರ್ಕ್ಶಾಪ್ಸಲ್ಲಿ ಈ ಅಲೈನ್ಮೆಂಟ್ನ ಒಂದು ಬೇಯಿಂದ ಇನ್ನೊಂದು ಬೇಗೆ ಮೂವ್ ಮಾಡಿ ನಾವು ಅಲೈನ್ಮೆಂಟು ಆ ಪರ್ಟಿಕ್ಯುಲರ್ ಬೇಯಲ್ಲಿ ಅಲೈನ್ಮೆಂಟ್ ಪ್ರಾಸೆಸ್ನ ಕಂಪ್ಲೀಟ್ ಮಾಡಬಹುದು. Hunter Hawkeye XL ಅಲ್ಲಿ ಈ ಸೆಲ್ಫ್ ಸೆಂಟ್ರಿಂಗ್ ಅಡಾಪ್ಟರ್ಸ್ ಯೂಸ್ ಮಾಡಿ ನಾವು ಟ್ರಕ್ಸು ಮತ್ತು ಬಸ್ಸಸ್ಗೆ ಅಲೈನ್ಮೆಂಟ್ ಮಾಡಬಹುದು. ಅದ್ರ ಜೊತೆಗೆ ಆಪ್ಷನಲ್ ಆಗಿ ಈ self centering quick grip adapters use ಮಾಡಿ ನಾವು ಎಲ್ಲ ಥರದ ಕಾರ್ಗಳಿಗೂ ಅಲೈನ್ಮೆಂಟ್ ಮಾಡಬಹುದು. Hunter Hawkeye XL ಅಲ್ಲಿ ಆಪ್ಷನಲ್ ಆಗಿ ಈ ಕ್ವಿಕ್ ಗ್ರಿಪ್ ಅಡಾಪ್ಟರ್ಸ್ ಯೂಸ್ ಮಾಡಿ Hunter Hawkeye XL ಅನ್ನು ನಾವು Hunter Hawkeye elite ಆಗಿ ಕನ್ವರ್ಟ್ ಮಾಡಬಹುದು. ನಾನು ಇವಾಗ ಈ ಅಡಾಪ್ಟರ್ನ ಎಷ್ಟು ಸುಲಭವಾಗಿ ಮೌಂಟ್ ಮಾಡ್ಬೋದು ಅಂತ ತೋರಿಸ್ತೇನೆ. Hunter Hawkeye XL ಅಲ್ಲಿ ಗಾಡಿನ 6 ಇಂಚ್ ಮುಂದೆ ತಳ್ಳಿದ್ರೆ ಕಾಂಪನ್ಸೇಷನ್ ಕಂಪ್ಲೀಟ್ ಆಯಿತು. ಇದನ್ನು ಫಾರ್ವರ್ಡ್ ರೋಲಿಂಗ್ ಕಾಂಪನ್ಸೇಷನ್ ಅಂತೀವಿ. Hunter Hawkeye XL 100% US ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗುವಂಥ ಪ್ರಾಡಕ್ಟು. ಈ ಪ್ರಾಡಕ್ಟು ಸೇಲ್ಸು ಮತ್ತು ಸರ್ವಿಸು ಇಂಡಿಯಾದಲ್ಲಿ ನಾವು Madhus Garage Equipments ನೋಡ್ಕೊತೀವಿ. ನಮ್ಮ ಹತ್ರ 3 ಟ್ರೈನಿಂಗ್ ಸೆಂಟರ್ ಇದೆ ಕ್ವಾಲಿಟಿ ಟ್ರೈನಿಂಗ್ ಕೊಡೋಕ್ಕೆ. ಜೊತೆಗೆ we have 150+ team members to support you on field. ನಿಮಗೆ ಈ ಪ್ರಾಡಕ್ಟ್ ಬಗ್ಗೆ ಮತ್ತೆ ಇನ್ನೇನಾದರೂ ಮಾಹಿತಿ ಬೇಕಂದರೆ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. Thank you.